Hi, welcome back to Tejashwinigirish YouTube channel. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಕೋಡಂಬಳೆಗೆ ಹೋಗ್ತಾ ಇದ್ದೀವಿ. ಕೋಡಂಬಳೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಮ್ಮ ಅತ್ತೆಯವರ ತವ್ರ ಮನೆಯ ದೇವರು ಅಲ್ಲಿದೆಯಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಮದ್ದೂರಿಗೆ ಬಂದ್ವಿ. ಮದ್ದೂರಲ್ಲಿ ನೋಡಿದ್ರೆ ಯಪ್ಪ ಕ್ರೌಡು. ನನಗೆ ಈ ಕ್ರೌಡ್ ನೋಡ್ತಾ ಇದ್ದರೆ ಹೊಸ ವರ್ಷನೇ ಜ್ಞಾಪನ ಬರುತ್ತೆ. ಅಲ್ಲಿಂದ ಸರಿ ಆಯಿತು ಅಂತ ಚನ್ನಪಟ್ಟಣಕ್ಕೆ ಬಂದ್ವಿ. ಚನ್ನಪಟ್ಟಣಕ್ಕೆ ಬಂದು ಅಲ್ಲಿಂದ ಕೋಡಂಬಳೆಗೆ ಬೇರೆ ಬಸ್ ಹತ್ತಬೇಕಂತೆ. ಅದಕ್ಕೆ ಅಲ್ಲಿಂದ ಬೇರೆ ಬಸ್ಸಲ್ಲಿ ಇಳ್ದು ತಿರ್ಗಾ ಇಲ್ಲಿ ಪೂಜೆ ಸಾಮಾನು ತಗೋಬೇಕು ಅಂತ ಅಂದರು. ಪೂಜೆ ಸಾಮಾನು ತಗೊಂಡು ಅಲ್ಲಿ ನಿಂತಿರೋ ಆಟೋದಲ್ಲೇ ನಾವೀಗ ಮೂರು ದೇವಸ್ಥಾನಕ್ಕೆ ಹೋಗಬೇಕು. ಅದು ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಏನು ಎತ್ತ ಅಂತ ನಾನು ತೋರಿಸ್ತೀನಿ, ಬನ್ನಿ. ಇದೇ ಫಸ್ಟ್ನೇ ದೇವಸ್ಥಾನ ನಾವು ಹೋಗ್ತಾ ಇರೋದು. ಈ ದೇವಸ್ಥಾನ ಹೆಸರು ಬಂದು ಮರಳೇಶ್ವರ ಅಂತ. ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ನಾವು ತಿರ್ಗಾ ನೆಕ್ಸ್ಟ್ ಹೋಗಿದ್ದೆ. ನೆಕ್ಸ್ಟ್ ತಿರ್ಗಾ ಮತ್ತೆ ಆಟೋದಲ್ಲಿ ತಿರ್ಗಾ ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿಗೆ ಹೋಗಿದ್ದೆ ಚೌಡೇಶ್ವರಿ ದೇವಸ್ಥಾನಕ್ಕೆ.
ಆ್ಯಕ್ಚುಲಿ ಈ ದೇವ್ರ ಬಗ್ಗೆ ಒಂದು ಕಥೆನೇ ಇದೆ. ಆ ಕತೆ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ನೆಕ್ಸ್ಟ್ ದೇವ್ರು ತೋರಿಸ್ತೀನಲ್ಲ, ಆ ದೇವರು ಈ ದೇವರು. ಚೌಡಮ್ಮ ಬಂದು ನಾನು ಆವಾಗಲೇ ತೋರಿಸಿದ್ನಲ್ಲ ಅದು. ಇವರಿಬ್ಬರು ಅಕ್ಕ ತಂಗಿದಿರಂತೆ. ಬೀಸ್ಲಮ್ಮನೇ ತಂಗಿ, ಚೌಡಮ್ಮನೇ ಅಕ್ಕ. ಬೀಸ್ಲಮ್ಮಂಗೆ ಎಂಟು ಜನ ಗಂಡು ಮಕ್ಕಳಿದ್ರಂತೆ. ತಂಗಿ ಅಕ್ಕಂಗೆ ಮಕ್ಕಳಿಲ್ದೇ ಇರೋ ಕಾರಣ ತಂಗಿ ಮಕ್ಕಳನ್ನ ನೋಡೋಕ್ಕೆ ಅಂತ ಬರ್ತಿದ್ರಂತೆ. ಬರುವಾಗ ನನ್ನ ಮಕ್ಕಳನ್ನ ಎಲ್ಲಿ ಇವ್ರು ನೋಡ್ತಾರೆ ಅಂತ ಪಂಜರದೊಳಗಡೆ ಮಕ್ಕಳನ್ನ ಕೌ ಕೌಚಾಕ್ಬಿಟ್ರಂತೆ. ಆ ಎಂಟು ಜನ ಮಕ್ಕಳಲ್ಲಿ ಒಂದು ಬರೀ ಏಳು ಜನ ಮಕ್ಕಳನ್ನ ಮಾತ್ರ ಕೌಚಾಕಿರೋದಂತೆ. ಇನ್ನೊಬ್ಬ ಮಗ ಮಾತ್ರ ಇರಲಿಲ್ವಂತೆ. ಅದಕ್ಕೆ ಅವ್ರು ಶಾಪ ಕೊಟ್ಟಿದ್ದು ಏನು ಅಂತ ಅಂದರೆ, ಪಂಜರದೊಳಗಿರೋರೆಲ್ಲ ಕಲ್ಲಾಗಲಿ, ಈಚೆ ಇರೋರು ಸಿರಿ ಆಡಲಿ ಅಂತ. ಅದಕ್ಕೆ ಯುಗಾದಿ ಹಬ್ಬಕ್ಕೊಂದ್ಸಲಿ ಸಿರಿ ಆಡ್ತಾರೆ. ಈ ವಿಡಿಯೋ ನಿಮಗೇನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.